ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮಿ ಅಭಿರಾಮ್. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ತರಗತಿಯಲ್ಲಿ ನಾವು ವರ್ಣಮಾಲೆಯಲ್ಲಿ ಮುಂದುವರೆದ ಭಾಗವಾಗಿರ್ತಕ್ಕಂತಹ ಧ್ವನ್ಯಾಂಗಗಳು ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗಾಗಲೇ ವರ್ಣಮಾಲೆ ಮತ್ತೆ ಅದನ್ನ ಯಾವ ರೀತಿ ವಿಭಾಗಿಸ್ತೀವಿ, ಗುಣಿತಾಕ್ಷರ, ಸಂಯುಕ್ತಾಕ್ಷರ ಈ ಎಲ್ಲವನ್ನೂ ಕೂಡ ನಾವು ಹಳೆಯ ವಿಡಿಯೋದಲ್ಲಿ ನೋಡಿದೀವಿ. ಅದರ ಮುಂದುವರೆದ ಭಾಗವನ್ನ ನಾವು ಇವತ್ತಿನ ತರಗತಿಯಲ್ಲಿ ನೋಡೋಣ. ಯಾಕೆಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇನ್ನೂ ಸ್ವಲ್ಪ ಆಳವಾಗಿ ಹೋಗಿ ಪ್ರಶ್ನೆಯನ್ನ ಕೇಳ್ತಿರೋದ್ರಿಂದ ನೀವು ಕೂಡ ಇನ್ನೂ ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೋಬೇಕಾಗಿರೋದು ತುಂಬಾ ಅಗತ್ಯ ಆಗಿದೆ. ಧ್ವನ್ಯಾಂಗಗಳು ಅಂತಂದ್ರೆ ಧ್ವನಿಗಳು ಜನಿಸುವಂತಹ ಅಂಗಗಳನ್ನ ನಾವು ಧ್ವನ್ಯಾಂಗಗಳು ಅಂತೀವಿ. ಇದ್ರ ಮೇಲೂ ಕೂಡ ಪ್ರಶ್ನೆಗಳನ್ನ ಕೇಳಲಾಗಿದೆ. ಉದಾಹರಣೆಗೆ ತಾಲವ್ಯಾಕ್ಷರಗಳು ಯಾವುದು, ಮೂರ್ಧನ್ಯಾಕ್ಷರಗಳು ಯಾವುದು, ಈ ರೀತಿಯಾಗಿ ಪ್ರಶ್ನೆಗಳು ಬಂದಿರೋದನ್ನ ನಾವು ನೋಡಬಹುದು. ಹಾಗಾಗಿ ಇದ್ರ ಬಗ್ಗೆ ನಾವು ಓದ್ತಾ ಹೋಗೋಣ. ಧ್ವನ್ಯಾಂಗಗಳು. ಕೇಶಿರಾಜ 13ನೇ ಶತಮಾನದಲ್ಲಿ ಬಂದಂತಹ ಕೇಶಿರಾಜ, ಇವನು ವೈಯಾಕರಣಿ ಅಂತ ಕರಿತೀವಿ, ವ್ಯಾಕರಣಕಾರ. ಈತನ ಗ್ರಂಥ ಪ್ರಸಿದ್ಧವಾಗಿರುವಂತದ್ದು ಶಬ್ದಮಣಿ ದರ್ಪಣ. ತನ್ನ ಕೃತಿಯಲ್ಲಿ ಹೇಳ್ತಾ ಹೋಗ್ತಾನೆ ಅಕ್ಷರಗಳು ಹೇಗೆ ಜನಿಸುತ್ತೆ ಅಂತ. ಈತ ಜೈನ ಕವಿ ಆಗಿರೋದ್ರಿಂದ ತನ್ನ ಪದ್ಯಗಳಲ್ಲಿ ಆ ಜೈನ ಧರ್ಮದ ತತ್ವಗಳನ್ನು ಕೂಡ ಹೇಳ್ತಾ ಹೋಗ್ತಾನೆ. ಇಲ್ಲಿ ನಾವು ನೋಡ್ಬೋದು ಎರಡು ಪದ್ಯಗಳನ್ನ. ಈ ಪದ್ಯಗಳನ್ನು ಕೂಡ ಕೇಳಬಹುದು. ಯಾವ ಕೃತಿಯಿಂದ ಆಯ್ಕೆ ಮಾಡಿದೆ ಅಂತಾನೆ ಕೇಳ್ಬೋದು, ಅಥವಾ ಪದ್ಯವನ್ನ ಕೊಟ್ಟು ಯಾವ್ದ್ರ ಬಗ್ಗೆ ಹೇಳ್ತಿದೆ ಅಂತ ಕೂಡ ಕೇಳ್ಬೋದು. ಕೇಶಿರಾಜ ಅನ್ನೋ ಒಂದು ಪದ್ಯದಲ್ಲಿ ಅನುಕೂಲ ಪವನನಿಂ ಜೀವನಿಷ್ಠದಿಂ ನಾಭಿ ಮೂಲದೊಳ್ ಕಹಳೆಯ ಪಾಂಗಿನವೊಲ್ ಶಬ್ದದ್ರವ್ಯಂ ಜನಿಯಿಸುಗಂ ಶ್ವೇತ ಮದರ ಕಾರ್ಯಂ ಶಬ್ದಂ ಅಂತ ಹೇಳ್ತಾನೆ. ಅಂದ್ರೆ ಇಲ್ಲಿ ಆತ ಹೇಳುವಂಥದ್ದು ನಮ್ಗೆ ಅನುಕೂಲವಾದ ರೀತಿಯಲ್ಲಿ ಪವನ ಅಂದ್ರೆ ಗಾಳಿಯನ್ನು ತಡೆ ಹಿಡಿತಕ್ಕಂಥದ್ದು, ಮತ್ತೆ ನಾಭಿಯ ಮೂಲದೊಳು, ಈ ನಾಭಿಯ ಮೂಲದಿಂದ ಬರುವಂತಹ ಉಸಿರನ್ನ ತಡೆ ಹಿಡಿಯುವ ಮೂಲಕ ಶಬ್ದ ಅನ್ನುವಂಥದ್ದು, ಅಕ್ಷರ ಅಂತಂಥದ್ದು ಜನಿಸ್ತಕ್ಕಂಥದ್ದನ್ನ ಆತ ಹೇಳ್ತಾ ಬರ್ತಾನೆ. ಆ ಅಕ್ಷರವನ್ನ ಶ್ವೇತ ವರ್ಣಕ್ಕೆ ಹೋಲಿಸ್ತಾನೆ. ಯಾಕಂದ್ರೆ ಜೈನ ಧರ್ಮದಲ್ಲಿ ಬಿಳಿಯ ಬಣ್ಣಕ್ಕೆ ವಿಶೇಷವಾದಂತಹ ಸ್ಥಾನವಿದೆ. ಹಾಗಾಗಿ ಅಕ್ಷರಕ್ಕೂ ಕೂಡ ಆತ ವಿಶೇಷವಾದಂತಹ ಸ್ಥಾನವನ್ನ ಕೊಟ್ಟಿದ್ದಾನೆ. ಹಾಗಾಗಿ ನಾವಿಲ್ಲಿ ಈ ಒಂದು ಚಿತ್ರವನ್ನ ಕಾಣ್ಬೋದು ಸ್ನೇಹಿತರೆ. ನಮ್ಮ ಧ್ವನಿ ಆಚೆ ಬರೋದಕ್ಕೆ, ಈಗ ನಾನು ಮಾತಾಡ್ತಾ ಇದ್ದೀನಿ, ಈ ಧ್ವನಿಗಳು ಆಚೆ ಬರೋದಕ್ಕೆ ಎಷ್ಟೆಲ್ಲ ಅಂಗಗಳು ನಮ್ಗೆ ಸಹಾಯ ಮಾಡುತ್ತೆ, ಎಲ್ಲೆಲ್ಲಿ ತಡೆ ಹಿಡಿಯುತ್ತೆ ಆ ಧ್ವನಿಗಳನ್ನ. ಅಲ್ಪ ಪ್ರಾಣವನ್ನ ಉಚ್ಚಾರಣೆ ಮಾಡ್ಬೇಕಾದ್ರೆ, ಮಹಾಪ್ರಾಣವನ್ನ ಉಚ್ಚಾರಣೆ ಮಾಡ್ಬೇಕಾದ್ರೆ, ಹ್ರಸ್ವ ದೀರ್ಘ ಸ್ವರಗಳನ್ನ ಉಚ್ಚಾರಣೆ ಮಾಡ್ಬೇಕಾದ್ರೆ ಎಲ್ಲೆಲ್ಲಿ ಉಸಿರನ್ನ ತಡೆ ಹಿಡಿಯಲಾಗುತ್ತೆ, ಆ ಅಕ್ಷರಗಳು ಎಲ್ಲಿಂದ ಜನಿಸುತ್ತೆ ಅನ್ನೋದನ್ನ ನಾವು ಈ ಚಿತ್ರದಲ್ಲಿ ಕಾಣ್ತೇವೆ. ಮುಖ್ಯವಾಗಿ ಚಲಿಸುವಂತಹ ಅಂಗವನ್ನ ನಾವು ಕರ್ಣ ಅಂತ ಕರಿತೀವಿ. ಈಗ ನಾನು ಮಾತಾಡ್ತಾ ಇದ್ದೀನಿ, ಈ ಕೆಳ ದವಡೆ ಚಲಿಸ್ತಾ ಇದೆ, ಮೇಲಿನ ದವಡೆ ಚಲಿಸ್ತಾ ಇಲ್ಲ. ಈ ಕೆಳ ದವಡೆಯನ್ನ ನಾವು ಕರ್ಣ ಅಂತ ಕರಿತೀವಿ. ಚಲಿಸ್ತಲೇ ಇರುವಂತಹ ಅಂಗಗಳನ್ನ ನಾವು ಸ್ಥಾನ ಅಂತ ಕರಿತೀವಿ. ಹಾಗಾಗಿ ಕೆಳ ದವಡೆ ಕರ್ಣವಾಗುತ್ತೆ, ಮೇಲಿನ ದವಡೆ ಸ್ಥಾನವಾಗುತ್ತೆ. ಹಾಗಾಗಿ ಆ ಭಾಗಗಳನ್ನ ನಾವು ನೋಡ್ತಾ ಬಂದ್ರೆ ಎಲ್ಲೆಲ್ಲಿ ಅಕ್ಷರಗಳು ಜನಿಸುತ್ತೆ ಅಂದ್ರೆ ಮುಖ್ಯವಾದಂತ ಭಾಗಗಳನ್ನ ಮಾತ್ರ ತಿಳಿಯೋಣ. ಇಲ್ಲಿ ತುಂಬಾ ಆಳವಾಗಿ ಹೋಗುವಂತ ಅವಶ್ಯಕತೆ ಇಲ್ಲ, ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಎಷ್ಟು ಬೇಕೋ ಅಷ್ಟು ತಿಳ್ತಾ ಹೋಗೋಣ. ಇಲ್ಲಿ ವಪೆ ಅಂತ ಕಾಣಿಸ್ತಾ ಇದೆ, ಇದು ಕೂಡ ನಮ್ಗೆ ಧ್ವನಿಯ ಉತ್ಪತ್ತಿಗೆ ಸಹಾಯ ಮಾಡುವಂಥದ್ದು. ಅದಾದ ತಕ್ಷಣ ನಮ್ಗೆ ಶ್ವಾಸಕೋಶಗಳು, ಅಲ್ಲಿ ಉತ್ಪತ್ತಿಯಾದಂತಹ ಉಸಿರು ಬೇರೆ ಬೇರೆ ಹಂತಗಳಲ್ಲಿ ತಡೆ ಹಿಡಿಯಲ್ಪಡುತ್ತೆ. ಅದಾದ್ಮೇಲೆ ಶ್ವಾಸ ನಾಳ ಕೂಡ ತುಂಬಾ ಮುಖ್ಯ. ಅದಾದ್ಮೇಲೆ ಧ್ವನಿ ತಂತುಗಳು, ಅಲ್ಲೇ ನಮ್ಗೆ ವೈಬ್ರೇಷನ್ ಅಂತೀವಲ್ಲ, ಅದು ಕ್ರಿಯೇಟ್ ಆಗುವಂಥದ್ದು. ಹಾಗಾಗಿ ಧ್ವನಿ ತಂತು ತುಂಬಾ ಮುಖ್ಯ. ಅದು ಈ ರೀತಿ ಕಂಪಿಸ್ಲಿಲ್ಲ ಅಂದ್ರೆ ನಮ್ಮ ಧ್ವನಿಗಳು ಸ್ಪಷ್ಟವಾಗಿ ಆಚೆ ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಬಂದಂತ ಧ್ವನಿ ನಮ್ಮ ಒಂದು ಧ್ವನಿ ತಂತುಗಳ ಮುಖಾಂತರ, ಬಾಯಿಯ ಮುಖಾಂತರ ಆಚೆ ಬಿಡೋದನ್ನ ನಾವು ನೋಡ್ಬೋದು. ಇಲ್ಲಿ ವತ್ಸ್ಯ ಅನ್ನುವಂತ ಭಾಗ ಕೂಡ ತುಂಬಾ ಮುಖ್ಯ. ಇದನ್ನ ಸ್ಥಾನ ಅಂತ ಕರಿತೀವಿ. ಅಂದ್ರೆ ಇದು ಚಲನೆ ಇಲ್ದಲೇ ಇರುವಂತಹ ಅಂಗ. ಹಲ್ಲಿನ ಮೇಲ್ದಂತದ ಹಿಂಭಾಗದಲ್ಲಿ ನಿಮ್ಗೆ ನಾಲ್ಗೆಯಲ್ಲಿ ಹಿಂಗ್ ಅನ್ಕೊಂಡ್ರೆ ನಿಮ್ಗೊಂದು ಸ್ಪರ್ಶ ಗೊತ್ತಾಗುತ್ತೆ. ಹಲ್ಲಿನ ಹಿಂಭಾಗದಲ್ಲಿ ಸ್ವಲ್ಪ ಒರಟಾಗಿರುವಂತಹ ಉಬ್ಬಿರುವಂತಹ ಜಾಗ ಕಾಣಿಸುತ್ತೆ, ಅದನ್ನ ನಾವು ವತ್ಸ್ಯ ಅಂತ ಕರಿತೀವಿ. ಹೀಗಾಗಿ ಬಹಳಷ್ಟು ಅಂಗಗಳು ನಮ್ಮ ಧ್ವನ್ಯಾಂಗಗಳಲ್ಲಿ ಪ್ರಮುಖ ಪಾತ್ರನ ವಹಿಸುತ್ತವೆ. ನಿಮಗೆ ಬೇಕಾಗಿರುವಂತದನ್ನ ಮಾತ್ರ ನಾನು ಹೇಳ್ತಾ ಹೋಗ್ತೀನಿ, ಅದನ್ನ ಗಮನ ಕೊಡೋಣ. ಇನ್ನೊಂದು ಪದ್ಯವನ್ನ ಕೇಶಿರಾಜ ಇಲ್ಲಿ ಅಕ್ಷರದ ಬಗ್ಗೆ ಹೇಳ್ತಾ ಹೋಗ್ತಾನೆ. ತನುವಾದ್ಯಂ ನಾನಗೆ ವಾದನ ದಂಡಂ ಕರ್ತೃವಾತ್ಮನವನ ಮನೋವೃತ್ತಿ ನಿಮಿತ್ತವಾಗಿ ಶಬ್ದಂ ಜನೀಸುಗಂ ಧವಳ ವರ್ಣವಕ್ಷರ ರೂಪಂ. ಅಂದ್ರೆ ಒಂದು ಅಕ್ಷರ ತನ್ನ ರೂಪವನ್ನ ಹೇಗ್ ಪಡ್ಕೊಳ್ಳುತ್ತೆ ಅಂತ ಹೇಳ್ತಾನೆ ಅಂದ್ರೆ ಕೇಶಿರಾಜ. ತನುವಾದ್ಯಂ, ನನ್ನ ದೇಹ, ನಮ್ಮ ದೇಹ ಏನಿದೆ ಅದು ವಾದ್ಯ. ಈಗ ಯಾವ್ದೋ ಒಂದು ವಾದ್ಯ ತಗೊಳ್ಳಿ, ವೀಣೆನೆ ತಗೊಳ್ಳಿ, ಅದನ್ನ ಇಲ್ಲಿಗೆ ಹೋಲಿಕೆ ಮಾಡ್ತಾನೆ. ನಮ್ಮ ದೇಹವೇ ವಾದ್ಯವಾಗಿರುತ್ತೆ. ನಮ್ಮ ನಾಲಿಗೆ ಅದನ್ನ ನುಡಿಯುವಂತೆ ಮಾಡುತ್ತೆ. ಅಂದ್ರೆ ಅದನ್ನ ಈಗ ವೀಣೆ ಇದೆ, ಅದನ್ನ ನುಡ್ಸೋರೊಬ್ರು ಬೇಕಲ್ವಾ, ಆ ರೀತಿಯಾಗಿ ದಂಡದ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಇದನ್ನ ನುಡಿಸುವಂಥದ್ದು ಯಾವುದು? ನಮ್ಮ ಆತ್ಮ. ಯಾರು ನುಡಿಸ್ತಾ ಇದ್ದಾರೆ ಅವರ ಆತ್ಮ ನುಡಿಸುತ್ತೆ. ಈ ರೀತಿಯಲ್ಲಿ ಮನಸ್ಸಿನಲ್ಲಿರುವಂತಹ ಒಂದು ಅಂಶಗಳು ಅಥವಾ ಮನಸ್ಸಿನಲ್ಲಿರುವಂತಹ ಮಾತುಗಳು ಆ ಶಬ್ದದ ಮುಖಾಂತರ ಜನಿಸುತ್ತದೆ. ಯಾವ ರೀತಿಯಲ್ಲಿ? ಧವಳ ವರ್ಣದ ರೂಪದಲ್ಲಿ, ಅಂದ್ರೆ ಬಿಳಿ ವರ್ಣದ ರೂಪದಲ್ಲಿ. ಬಿಳಿಗೆ ನಾನಾಗ್ಲೇ ಹೇಳಿದೆ ವಿಶೇಷವಾದ ಸ್ಥಾನವನ್ನ ಕೊಡ್ತಾರೆ, ಯಾಕೆಂದ್ರೆ ಕೇಶಿರಾಜ ಜೈನ ಧರ್ಮದವನು ಆಗಿದ್ದ. ಹಾಗಾಗಿ ಈ ಎರಡೂ ಪದ್ಯಗಳು ಮುಖ್ಯ. ಅನುಕೂಲ ಪವನನಿಂ ಜೀವ ನಿಷ್ಠದಿಂ ನಾಭಿ ಮೂಲದೊಳ್ ಕಹಳೆಯ ಪಾಂಗಿನವರು. ಕಹಳೆ ಯಾವ ರೀತಿ ಊದ್ತೀವಿ, ಕಹಳೆ ನೀವು ನೋಡಿದೀರಾ, ಕಹಳೆ ಊದುವಂಥದ್ದು, ಆ ಕಹಳೆಯ ರೀತಿಯಲ್ಲಿ ಅಕ್ಷರಗಳು ಜನಿಸುತ್ತೆ ಅಂತ ಹೇಳ್ತಾನೆ. ಶಬ್ದದ್ರವ್ಯಂ ಜನಿಸುಗಂ ಶ್ವೇತಮಧುರ ಕಾರ್ಯ ಶಬ್ದ.
ಮುಂದಿನೊಂದು ಪದ್ಯದಲ್ಲಿ ತನುವಾದ್ಯಂ ನಾಲಿಗೆ ವಾದರ ದಂಡಂ ಕರ್ತೃವಾತ್ಮನವನ ಮನೋವೃತ್ತಿ ನಿಮಿತ್ತಮಾಗಿ ಶಬ್ದಂ ಜನಿಯಿಸುಗಂ ಧವಳ ವರ್ಣ ಅಕ್ಷರ ರೂಪಂ. ಈ ರೀತಿಯಾಗಿ ಪಡ್ಕೊಳ್ಳುತ್ತೆ ಒಂದು ಅಕ್ಷರ ತನ್ನ ರೂಪವನ್ನ ಪಡ್ಕೊಳ್ಳುತ್ತೆ ಅಂತ ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ ಉಲ್ಲೇಖ ಮಾಡಿರೋದನ್ನ ನಾವಿಲ್ಲಿ ನೆನಪಿಸ್ಕೊಳ್ಬಹುದು. ಇದರ ಮುಂದಿನ ಭಾಗವಾಗಿ ನಾವು ಯಾವ್ಯಾವ ಅಕ್ಷರಗಳು ಎಲ್ಲೆಲ್ಲಿ ಜನಿಸುತ್ತೆ ಅಂತ ಕೇಳ್ತಾರೆ ಅಕ್ಷರಗಳನ್ನ ಕೊಟ್ಟು. ಉದಾಹರಣೆಗೆ ಪ ಪ ಬ ಬ ಇವು ಎಲ್ಲಿ ಜನಿಸುತ್ತವೆ ಅಂತ ಕೇಳ್ತಾರೆ, ಧ್ವನ್ಯಾಂಗ ಯಾವುದು ಅಂತ ಕೇಳ್ತಾರೆ. ಈ ರೀತಿಯ ಪ್ರಶ್ನೆಗಳಿಗೆ ನಾವು ಹೇಗೆ ಉತ್ತರಿಸಬೇಕು ಅಂತ ನೋಡ್ತಾ. ಈಗ ನಾವು ಕನ್ನಡ ವರ್ಣಮಾಲೆಯಲ್ಲಿ ಜನಿಸುವಂತಹ ಅಕ್ಷರಗಳ ಧ್ವನ್ಯಾಂಗಗಳನ್ನ ನೋಡ್ತಾ ಬರೋಣ. ಪರೀಕ್ಷಾ ದೃಷ್ಟಿಯಿಂದ ತುಂಬಾನೇ ಮುಖ್ಯ ಸ್ನೇಹಿತರೆ. ಕಂಠ್ಯ, ಕಂಠ್ಯ ಅಂದ್ರೆ ನೋಡಿ ಈ ಭಾಗದಲ್ಲಿ ಜನಿಸುವಂತಹ ಅಕ್ಷರಗಳು ನೀವು ಉಚ್ಚಾರಣೆ ಮಾಡಿ ನೋಡ್ಬೋದು. ಇಲ್ಲಿ ಗಂಟಲು ತುಂಬಾ ಮುಖ್ಯ. ಹಾಗಾಗಿ ನಮ್ಮ ವರ್ಣಮಾಲೆಯನ್ನ ವಿಭಾಗ ಮಾಡಿರೋದು. ಯಾಕೆ ಒಂದೇ ರೀತಿಯಾಗಿ ಕ ಕ ಗ ಘ ಇವುಗಳನ್ನ ಒಟ್ಟಿಗೆ ಜೋಡಿಸಿದ್ರು ಅಂದ್ರೆ ಅವು ಜನಿಸುವ ಸ್ಥಾನ ಒಂದೇ ಇತ್ತು, ಹಾಗಾಗಿ ಅವುಗಳನ್ನ ಒಟ್ಟಿಗೆ ಜೋಡಿಸಿದ್ರು. ನಮ್ಮ ವರ್ಣಮಾಲೆ ವೈಜ್ಞಾನಿಕವಾಗಿ ಜೋಡಿಸಿರುವಂತಹದ್ದು ನೋಡ್ಬೋದು ನಾವಿಲ್ಲಿ. ಅಕ್ಷರಗಳು ಅಂತ ಬಂದಾಗ ಸ್ವರದ ಅ ಆ ಸೇರ್ಕೊಳ್ಳುತ್ತೆ, ಮತ್ತೆ ಕ ಖ ಗ ಘ ಹ ಸೇರ್ಕೊಳ್ಳುತ್ತೆ, ಮತ್ತೆ ವಿಸರ್ಗ ಸೇರ್ಕೊಳ್ಳುತ್ತೆ ಕಂಠ್ಯ ಅಕ್ಷರಗಳಲ್ಲಿ. ಈ ರೀತಿಯಾಗಿ ಅಕ್ಷರಗಳನ್ನ ಕೊಟ್ಟು ನಿಮ್ಗೆ ಯಾವ ಧ್ವನ್ಯಾಂಗದಲ್ಲಿ ಜನಿಸುತ್ತೆ ಅಂತ ಕೇಳ್ಬೋದು. ಹಾಗಾಗಿ ಗಮನ ಹರಿಸ್ಬೇಕು. ನಂತರ ತಾಲವ್ಯ. ತಾಲವ್ಯ ಅಂತಂದ್ರೆ ತಾಲು ಅಂತಂದ್ರೆ ದವಡೆಯ ಜಾಗದಲ್ಲಿ ಜನಿಸುವಂಥದ್ದು. ಅಂದ್ರೆ ಇಲ್ಲಿ ಒಂದು ಅಕ್ಷರ ಉತ್ಪತ್ತಿ ಆಗಕ್ಕೆ 3-4 ಧ್ವನ್ಯಾಂಗಗಳು ಸಹಾಯ ಮಾಡುತ್ತೆ. ಆದ್ರೆ ಇಲ್ಲಿ ಪ್ರಮುಖವಾದಂತಹ ಧ್ವನ್ಯಾಂಗ ಯಾವುದು ಅನ್ನೋದು ನಮ್ಗೆ ಮುಖ್ಯ. ಇಲ್ಲಿ ತಾಲವ್ಯದಲ್ಲಿ ನಮ್ಮ ನಾಲಿಗೆಯ ತುದಿ ಹೋಗಿ ಈ ಹಲ್ಲಿನ ಹಿಂಭಾಗಕ್ಕೆ ತಗ್ಲುತ್ತೆ. ಅದನ್ನ ಅಂಗಳ ಅಂತ ಕೂಡ ಕರಿತೀವಿ, ಅದನ್ನ ತಾಲು ಅಂತ ಕೂಡ ಕರಿತೀವಿ. ದವಡೆ ಆ ಭಾಗದಲ್ಲಿ ಜನಿಸುವಂತಹ ಅಕ್ಷರಗಳು ಇ ಈ ಮತ್ತೆ ಚ ಚ ಜ ಜ ಯ ಮತ್ತೆ ಶ. ನಂತರ ಮೂರ್ಧನ್ಯ ಅಂಗಳಿನ ಮಧ್ಯಭಾಗ. ನಿಮ್ಗೆ ಹಲ್ಲಿನ ಹಿಂಭಾಗದಲ್ಲಿ ಸ್ವಲ್ಪ ಮೇಲ್ಭಾಗಕ್ಕೆ ಹೋದ್ರೆ ಒರಟಾಗಿರುವಂತಹ ಜಾಗ ಕಾಣಿಸುತ್ತೆ. ಅದ್ರ ಹಿಂಭಾಗಕ್ಕೆ ಹೋದ್ರೆ ಅರ್ಧ ಚಂದ್ರನ ಆಕಾರದಲ್ಲಿ ಈಗ ನಾಲ್ಗೆಗೆ ನೀವು ನೋಡ್ಬೋದು. ಆ ನಾಲ್ಗೆಯನ್ನ ಮೇಲ್ಭಾಗಕ್ಕೆ ತಾಕ್ಸಿದ್ರೆ ಆ ಮಧ್ಯಭಾಗಕ್ಕೆ ಮೂರ್ಧನ್ಯ ಅಂತ ಕರಿತೀವಿ. ಅಲ್ಲಿ ಜನಿಸುವಂತಹ ಅಕ್ಷರಗಳು ರು ಮತ್ತೆ ಟ ಠ ಡ ಡ ರ ಶ ಳ. ನೀವು ಉಚ್ಚಾರಣೆ ಮಾಡಿ ನೋಡಿ, ನಾಲಿಗೆಯ ತುದಿ ಹೋಗಿ ನಿಮ್ಮ ಹಲ್ಲಿರುತ್ತೆ, ಹಲ್ಲಿನ ಹಿಂಭಾಗದಲ್ಲಿ ಈ ಭಾಗ ಇರುತ್ತೆ, ಆ ಭಾಗಕ್ಕೆ ತಾಕುತ್ತೆ. ಟ ಠ ಡ ಡ ಈ ರೀತಿಯಾಗಿ ಉಚ್ಚಾರಣೆ ಮಾಡಿ ನೋಡಿ. ನಾಲಿಗೆಯ ತುದಿ ಆ ಭಾಗವನ್ನು ಸ್ಪರ್ಶಿಸಿ ಬರುತ್ತೆ, ಆಗ ಈ ಅಕ್ಷರಗಳು ಉಚ್ಚಾರಣೆ ಆಗುತ್ತೆ. ಇನ್ನ ಇದು ಸುಲಭ. ದಂತ್ಯ, ಹಲ್ಲುಗಳಿಗೆ ತಾಗಿ ಮೇಲೆ ಭಾಗದ ಹಲ್ಲುಗಳಿದೆಯಲ್ಲ ಸಾಲುಗಳು, ಆ ಹಿಂಭಾಗಕ್ಕೆ ತಾಗಿದಾಗ ಉಂಟಾಗುವಂತ ಅಕ್ಷರಗಳು ನೀವು ಅಲ್ಲೇ ಪ್ರಯೋಗ ಮಾಡೇ ನೋಡ್ಬೋದು. ನೀವು ಕೂತ್ ಕಡೆಯಿಂದ ತ ಥ ದ ಧ. ಇದನ್ನ ಉಚ್ಚಾರಣೆ ಮಾಡ್ಬೇಕಾದ್ರೆ ನಾಲಿಗೆಯ ತುದಿ ನಿಮ್ಮ ಹಲ್ಲಿನ ಹಿಂಭಾಗಕ್ಕೆ, ಮೇಲ್ದಂತದ ಪಂಕ್ತಿಯ ಹಿಂಭಾಗಕ್ಕೆ ತಗುಲುತ್ತೆ. ಹಾಗಾಗಿ ಇವುಗಳನ್ನ ದಂತ್ಯ ಅಂತ ಕರಿತೀವಿ. ಇನ್ನ ಓಷ್ಟ್ಯ ಅಂದ್ರೆ ನಮ್ಗೆ ಗೊತ್ತಿದೆ, ತುಟಿಯ ಸಹಾಯದಿಂದ ಉತ್ಪತ್ತಿಯಾಗುವಂತ ಅಕ್ಷರಗಳು ಉ, ಉ. ನೀವು ನೋಡಿ, ಉ ಉ ಅನ್ಬೇಕಾದ್ರೆ ನಮ್ಮ ತುಟಿಗಳು ಅದೇ ಆಕಾರವನ್ನ ತಾಳುತ್ತೆ. ಉ ಉ, ಪ ಪ, ಬ ಬ, ಓಷ್ಟ್ಯಾಕ್ಷರಗಳು ಅಂತ ನಾವು ಕರಿತೀವಿ. ಇದಿಷ್ಟು ಕೂಡ ಒಂದಷ್ಟು ಜನಕ್ಕೆ ಗೊತ್ತಿತ್ತು. ಆದ್ರೆ ಇನ್ನೊಂದಷ್ಟು ಅಕ್ಷರಗಳನ್ನು ನಾವೀಗ ತಿಳ್ಕೊಂತ ಹೋಗೋಣ. ಊಷ್ಮ ವರ್ಣ ಅಂತ, ಊಷ್ಮ ಅಂತಂದ್ರೆ ಉಷ್ಣ. ಅಂದ್ರೆ ಈ ಅಕ್ಷರಗಳನ್ನ ನಾವು ಉತ್ಪತ್ತಿ ಮಾಡ್ಬೇಕಾದ್ರೆ ನಮ್ಮ ದೇಹದಲ್ಲಿ ಉಷ್ಣಾಂಶ ಉತ್ಪತ್ತಿಯಾಗುತ್ತಂತೆ. ಹಾಗಾಗಿ ಇವುಗಳನ್ನ ಊಷ್ಮ ವರ್ಣಗಳು ಅಂತ ಕರೆದ್ವಿ. ಯಾವ್ಯಾವ್ದಪ್ಪ ಅಂದ್ರೆ ಶ, ಶ ಮತ್ತೆ ಸ, ಇವುಗಳನ್ನ ಊಷ್ಮ ವರ್ಣಗಳು ಅಂತ ಕರಿತೀವಿ. ಈ ಅಕ್ಷರಗಳ ಉತ್ಪತ್ತಿ ಅಂತಂದಾಗ ನಾವು ಪದಗಳನ್ನ ಉತ್ಪತ್ತಿ ಮಾಡ್ಬೇಕಾದ್ರೆ ಈ ಅಕ್ಷರಗಳಿಗೆ ವಿಶೇಷ ಸ್ಥಾನವನ್ನ ಕೊಟ್ವಿ. ನಂತರ ಸ್ಪರ್ಶ ವ್ಯಂಜನ ಅಂತ. ಸ್ಪರ್ಶ ವ್ಯಂಜನ ಅಂತಂದ್ರೆ ನೋಡಿ, ಕ, ಟ, ಪ ಇವುಗಳನ್ನು ಉಚ್ಚಾರಣೆ ಮಾಡಿದಾಗ ನಮ್ಗೆ ಶ್ವಾಸ ಪ್ರವಾಹಕ್ಕೆ ತಡೆಯುಂಟಾಗಿ ನಮ್ಮ ಉಸಿರನ್ನ ತೆಗೆದುಕೊಂತೀವಿ ನಾಭಿಯಿಂದ, ಅಲ್ಲಿ ತಡೆ ಉಂಟಾಗುತ್ತೆ. ಎಲ್ಲಿ? ನಮ್ಮ ಶ್ವಾಸಕೋಶದಲ್ಲಿ ತಡೆಯುಂಟಾಗಿ ಒಮ್ಮೆಲೆ ಧ್ವನಿ ಆಚೆ ಬರುತ್ತೆ, ತಡೆಯುಂಟಾಗಿ ಒಮ್ಮೆಲೆ ತೆರೆದುಕೊಳ್ಳುತ್ತೆ. ಹಾಗಾಗಿ ಧ್ವನಿ ಅವುಗಳನ್ನ ನಾವು ಹಾಗೆ ಮಾಡೋದ್ರಿಂದ ಸ್ಪರ್ಶ ಉಂಟಾಗುತ್ತೆ, ನಮ್ಮ ಒಂದು ಉಸಿರಾಟದಲ್ಲಿ ಸ್ಪರ್ಶ ಉಂಟಾಗುತ್ತೆ. ಹಾಗಾಗಿ ಅವುಗಳನ್ನ ಸ್ಪರ್ಶ ವ್ಯಂಜನಗಳು ಅಂತ ಕರೆದ್ವಿ. ಇನ್ನು ಘರ್ಷ ವ್ಯಂಜನಗಳು ಅಂತಂದ್ರೆ ಒಂದು ಉಸಿರಾಟದಲ್ಲಿ ಹೊರಟಂತ ಉಸಿರು ಶ್ವಾಸಕೋಶದ ಮೂಲಕ ಬಂದಾಗ ಶ್ವಾಸ ಮಾರ್ಗ ಏನಿದೆ ಅದು ಸಂಕುಚಿತ ಆಗುತ್ತೆ. ಸಂಕುಚಿತ ಆಗಿ ಒಮ್ಮೆಲೆ ಘರ್ಷಣೆಗೆ ಒಳಗಾಗುತ್ತೆ. ಅದನ್ನ ನಾವು ಘರ್ಷ ವ್ಯಂಜನ ಅಂದ್ವಿ. ಯಾವ ವ್ಯಂಜನ ಅಂತಂದ್ರೆ ಹ, ಹ ಉತ್ಪತ್ತಿ ಮಾಡಿ ನೋಡಿ, ಒಮ್ಮೆಲೆ ಅದು ಘರ್ಷಣೆಗೆ ಒಳಗಾಗಿ ಬರುತ್ತೆ. ಹಾಗಾಗಿ ಅದನ್ನ ಘರ್ಷ ವ್ಯಂಜನ ಅಂತ ಕರೆದ್ವಿ. ಇದರ ಜೊತೆಗೆ ಕಂಠೋಷ್ಟ್ಯ ಅಂದ್ರೆ ಇಲ್ಲಿ ಕಂಠನೂ ಮುಖ್ಯ, ಓಷ್ಠನೂ ಮುಖ್ಯ. ಕಂಠೋಷ್ಟ್ಯ ಯಾವ್ಯಾವ್ದ್ರೆ ಓ, ಓ, ಔ ಅಕ್ಷರಗಳನ್ನ ಉತ್ಪತ್ತಿ ಮಾಡ್ಬೇಕಾದ್ರೆ ನಿಮ್ಗೆ ಕಂಠನೂ ಮುಖ್ಯ, ಓಷ್ಟ್ಯನೂ ಮುಖ್ಯ. ದಂತೋಷ್ಟ್ಯ, ಇಲ್ಲಿ ತುಟಿನೂ ಮುಖ್ಯ, ಹಲ್ಲು ಮುಖ್ಯ, ಯಾವುದು? ವ. ಇನ್ನ ನಾಸಿಕನೂ ಮುಖ್ಯ ಮತ್ತೆ ಓಷ್ಟ್ಯನೂ ಮುಖ್ಯ, ಅದು ಅನುಸ್ವಾರ. ಅನುಸ್ವಾರವನ್ನು ಉಚ್ಚಾರಣೆ ಮಾಡ್ಬೇಕಾದ್ರೆ ನಾಸಿಕ ತುಂಬಾ ಅಗತ್ಯವಾದ ಪಾತ್ರವನ್ನ ವಹಿಸುತ್ತೆ. ಜೊತೆಗೆ ಈ ಎರಡೂ ಕೂಡ ಕಂಠ್ಯ ಮತ್ತು ತಾಲವ್ಯ ಎರಡೂ ಕೂಡ ಜೊತೆಯಾಗಿ ಭಾಗವಹಿಸಿ ಉತ್ಪತ್ತಿ ಮಾಡುವಂತ ಅಕ್ಷರಗಳು ಅಂತಂದ್ರೆ ಎ, ಎ ಮತ್ತೆ ಐ. ಇದಿಷ್ಟು ಸ್ನೇಹಿತರೆ ಪ್ರಮುಖವಾದಂತ ಅಕ್ಷರಗಳು ಉತ್ಪತ್ತಿಯಾಗುವ ಧ್ವನ್ಯಾಂಗಗಳು ಅಂತ ಹೇಳ್ತೇವೆ. ಇನ್ನು ಸ್ಪರ್ಧಾತ್ಮಕ ದೃಷ್ಟಿಯಿಂದ ನೋಡೋದಾದ್ರೆ ಇಷ್ಟು ಸಾಕಾಗುತ್ತೆ. ಇನ್ನು ಐಚ್ಛಿಕ ಕನ್ನಡವಾಗಿ ಓದ್ತಾ ಬಂದವ್ರಿಗೆ ಇನ್ನೊಂದಷ್ಟು ಹೆಚ್ಚಿನ ಮಾಹಿತಿನ ಇರುತ್ತೆ. ಆದ್ರೆ FDA, SDA, Group C ಅಥವಾ ವಿಲೇಜ್ ಅಕೌಂಟೆಂಟ್ ಅಂತ ಬಂದಾಗ ಇಷ್ಟು ಮಾಹಿತಿ ಸಾಕಾಗುತ್ತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಈಗಾಗಲೇ ವ್ಯಾಕರಣಾಂಶದ ತರಗತಿಗಳು ಬಹಳಷ್ಟು ನಡೆದಿರೋದ್ರಿಂದ ಅದರ ಅಗತ್ಯ ಇಲ್ಲ ಅಂತ ನಾನಾದ್ರೂ ಭಾವಿಸ್ತೀನಿ. ನಿಮ್ಗೆ ಯಾವ ತರಗತಿಗಳ ಅಗತ್ಯ ಇದೆ ಕೇಳಿದ್ರೆ ಅದನ್ನ ಮಾತ್ರ ಮಾಡುವಂತ ಪ್ರಯತ್ನ ಮಾಡ್ತೀನಿ, ಯಾಕೆಂದ್ರೆ ಸಮಯದ ಅಭಾವ ಇದೆ. ಹಾಗಾಗಿ ನೀವು ಕೇಳಿದಂತ ತರಗತಿಗಳನ್ನ ಮಾಡ್ತೇನೆ. ಈಗಾಗಲೇ ಇರುವಂತ ತರಗತಿಗಳನ್ನ ನೋಡ್ಬೋದು. ನೀವು ಪ್ಲೇ ಲಿಸ್ಟ್ ಹೋದ್ರೆ ಪ್ರತಿ ವ್ಯಾಕರಣಾಂಶವನ್ನು ಕೂಡ ಹೇಳ್ಕೊಡ್ಲಾಗಿದೆ. ಇನ್ನ ಸಾಹಿತ್ಯದ ತರಗತಿಗಳನ್ನ ಮುಂದುವರಿಸ್ತಾ ಬರೋಣ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಈ ತರಗತಿ ನಿಮ್ಗೆ ಹೇಗನ್ನಿಸ್ತು ತಿಳಿಸ್ತಾ ಬನ್ನಿ. ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್.